ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ವೈದ್ಯರ ಮದ್ಯಪಾನ ಪಾರ್ಟಿ ಆರೋಪ, ವಿಭಾಗಗಳ ಮೇಲೆ ಪ್ರಶ್ನೆಗಳ ಸುರಿಮಳೆ. ರಾಯಬಾಗ್ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲೇ ಮದ್ಯಪಾನದ ಪಾರ್ಟಿ ನಡೆಸಿದ್ರೆಂಬ ಆರೋಪಗಳು ಬೆಳಕಿಗೆ ಬಂದು ಮತ್ತೊಮ್ಮೆ ಸಾರ್ವಜನಿಕರ ಗಮನ ಸೆಳೆದಿವೆ. ಸರ್ಕಾರಿ ಆಸ್ತಿಯನ್ನ ಖಾಸಗಿ ಆಚರಣೆಗಳಿಗೆ ಬಳಸಿಕೊಳ್ಳಲಾಗಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ವೈದ್ಯರ ನಡೆ ನುಡಿಗೆ ಪ್ರಶ್ನೆಗಳು ಎದುರಾಗಿವೆ. ಸ್ಥಳೀಯ ಮೂಲಗಳ ಪ್ರಕಾರ ಈ ಕೂಟದಲ್ಲಿ ಸರ್ಕಾರಿ ವೈದ್ಯಾಧಿಕಾರಿಗಳು ಭಾಗವಹಿಸಿದ್ದರೆಂದು ತಿಳಿದು ಬಂದಿದೆ. ಇತ್ತೀಚಿನ ತಿಂಗಳಲ್ಲಿ ಈ ಆಸ್ಪತ್ರೆ ಅನಿಯಮಿತ ಹಾಜರು, ಸೇವಾ ನಿರ್ಲಕ್ಷ್ಯ ಸೇರಿದಂತೆ ಹಲವು ಕಾರಣಗಳಿಂದಲೇ ಸುದ್ದಿಯಲ್ಲಿತ್ತು. ಈಗ ಪ್ರವಾಸಿ ಮಂದಿರದಲ್ಲಿ ನಡೆದಿರುವ ಈ ಘಟನೆ ಸಾರ್ವಜನಿಕರಲ್ಲಿ ಮತ್ತಷ್ಟು ಆಕ್ರೋಶ ಮೂಡಿಸಿದೆ. ಸರ್ಕಾರಿ ಸೇವೆಯ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾದ ವೈದ್ಯರು ಅಧಿಕೃತ ಕಟ್ಟಡಗಳಲ್ಲಿ ಪಾರ್ಟಿ ನಡೆಸುತ್ತಿದ್ದಾರೆ ಎಂಬ ಆರೋಪದ ಮೇಲೆ ಸ್ಥಳೀಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆರೋಗ್ಯ ಇಲಾಖೆ ಮತ್ತು ಲೋಕೋಪಯೋಗಿ ಇಲಾಖೆಯ ಸಚಿವರು ಈ ವಿಚಾರಕ್ಕೆ ಗಮನ ಹರಿಸಿ ತನಿಖೆ ಆರಂಭಿಸಬೇಕೆಂಬ ಬೇಡಿಕೆ ಹೆಚ್ಚಾಗಿದೆ. ಆರೋಪಗಳು ಸಾಬೀತಾದಲ್ಲಿ ಇಲಾಖೆಯು ಕಠಿಣ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂಬ ಅಭಿಪ್ರಾಯವೂ ಮೂಡಿದೆ. ಇದಲ್ಲದೆ ಸರ್ಕಾರಿ ಪ್ರವಾಸಿ ಮಂದಿರಗಳ ಮೇಲಿನ ಮೇಲ್ವಿಚಾರಣೆ ಪರಿಣಾಮವಾಗಿದೆಯೇ ಎಂಬ ಪ್ರಶ್ನೆಯೂ ಸ್ಥಳೀಯರಲ್ಲಿದೆ. ಈ ಬಗ್ಗೆ ಸಂಬಂಧಿಸಿದ ಇಲಾಖೆಗಳು ಇನ್ನೂ ಅಧಿಕೃತ ಸ್ಪಷ್ಟನೆ ನೀಡಿಲ್ಲ. ತನಿಖೆ ಆದೇಶವಾಗುತ್ತದೆಯೇ ಹಾಗೂ ಇಂತಹ ಘಟನೆಗಳು ಮರುಕಳಿಸದಂತೆ ಯಾವ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಎನ್ನುವುದನ್ನ ಸಾರ್ವಜನಿಕರು ಕಾದು ನೋಡ್ತಿದ್ದಾರೆ. ವರದಿ ಆಸ್ಮಾ ಕಮಲಾನವಾರ್.
ಸರ್ ನಿಲ್ ಸರ್, ಸರ ನಿಲ್ರಲ್ಲ.
ಕಾಂಟ್ರಾಕ್ಟ್ ಸರ, ಕಾಂಟ್ರಾಕ್ಟ್ ರೀ.
ಮತ್ತೇನು ಅವ್ರು ಕರ್ದವ್ರು ನಮ್ಗೆ ಈ ಪರಿ ಆಸೆ ಮಾಡ್ರಿ, ನಾವ್ರ ಏನು ಮಾಡೋಣ?
ಯಾರು ರೀ ಅವ್ರು?
ಯಾರು ಕರ್ದವ್ರನ್ನ ಕೇಳ್ರಲ್ಲ, ಈಗ ಬರ್ತಾರ ಅವ್ರು.
ಹಾಂ ರೀ, ನೀವು ನಿಲ್ಬೇಕಲ್ರಿ.
ಸರ್. ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ. ಅಲ್ಲ, ಈಗ ಸರ್ಕಾರ ದವಾಖಾನ್ಯಾಗ ಒಬ್ಬರ ಅಲ್ಲಿ ಡಾಕ್ಟರ್ಗಳು ಕೂಡ ಇರಂಗಿಲ್ಲ.
ಏನಾಯ್ತು ಹೇಳ್ರಿ. ಹಾಂ,
ನೀವು ಬಂದು ಇಲ್ಲಿ ಡ್ರಿಂಕ್ ಮಾಡ್ಕೋತ ಕೂತ್ರೆ ಹೆಂಗ್ ಸರ? ಹಾ.
ಈಗ ನೋಡಪ್ಪ, ಈಗ ಒಬ್ರ
ಅಲ್ಲ, ನಿಮ್ ಪರ್ಸನಲ್ ನೀವು ಮನ್ಯಾಗ ಮಾಡ್ರಿ ಸರ್. ಈ ಸರ್ಕಾರಿ ಕಚೇರಿ
ಆಯ್ತು.
ಪ್ರವಾಸಿ ಮಂದಿರಿ ಸರ್ ಅದು.
ಸರ್, ಪ್ರವಾಸಿ ಮಂದಿರ ಸರ್ಕಾರಿ ಕಚೇರಿ ಇಲ್ರಿ ಇದು.
ಹಾಂ ಹಾಂ ಈಗ ಈಗ ಅವ್ರನ್ನ ಕರ್ದವ್ರನ್ನ ಕೇಳ್ರಿ, ನಾವೇನು.
ಯಾರ್ಗ ಅಲ್ಲ, ನೀವು ಬರಾಕ್ ಹೆಂಗ್ರಿ ಸರ್? ನೀವು ಬರಾಕ್ ಹಂಗಾರ ಕರೀತಾರ, ನೀವು ಹೋಗ್ರಿ.
ಕರಿತಾರಂದ್ರೆ ಸರ್, ನಿಮ್ಗೆ ರೂಲ್ಸ್ ಗೊತ್ತದ ಸರ್, ಒಂದು ಸರ್ಕಾರಿ ಇಲಾಖೆ ಒಳಗೆ.
ಆಯ್ತು, ಪ್ರವೀಣ ಅಲ್ಲಿ ಅವ್ರು ಕರ್ದವ್ ಬರಾಕತ್ತಾನ, ಕೇಳ್ರಿ ಅವ್ರು.